Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ಇಯರಿಂಗ್ಸ್ ಡಿಸೈನ್ಸ್ ಆಗಿರ್ಬೋದು, ಹಾಗೆ ಬಳೆಗಳ ಡಿಸೈನ್ಸು, ರಿಂಗ್ ಡಿಸೈನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ನೋಡ್ತಿರೋ ನೀವು ಎಲ್ಲ ಇಯರಿಂಗ್ಸ್ನು ನೀವು 3 ಟು 4 ಗ್ರಾಮ್ನಲ್ಲಿ ಮಾಡಿಸ್ಕೋಬೋದು ಸ್ನೇಹಿತರೆ. ಕುಂದನ್ ಹಾಕಿ ಮಾಡಿಸ್ಕೋಬೋದು, ಇಲ್ಲ ಸ್ಟೋನ್ ಹಾಕಿ ಮಾಡಿಸ್ಕೋಬೋದು. ನೋಡ್ತಿರ್ಬೋದು, ಪ್ಯಾಟರ್ನ್ನ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆ ರಿಂಗ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಎರಡು ಉಂಗುರಗಳು 7 7 ಗ್ರಾಮಲ್ಲಿ ಮಾಡಿರೋ ಅಂಥದ್ದು. ಅದ್ರ ಉಂಗುರದು ಫಿನಿಶಿಂಗ್ ನೋಡಿ ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಿರ್ಬೋದು. ಡೀಟೇಲಿಂಗು ಅಷ್ಟೇ ಅಷ್ಟೇ ಬ್ಯೂಟಿಫುಲ್ಲಾಗಿ ಮಾಡಿರೋ ಅಂಥದ್ದು. ಹಾಗೆ ನಾನು ಹೇಳಿದೆ ಅಲ್ವಾ ಮುಂಚೆನೇ, ಬಿಳಿ ಕಲ್ಲಿಂದು ಇಯರಿಂಗ್ಸ್ ಡಿಸೈನ್ಸ್ನ ಶೇರ್ ಮಾಡ್ತೀನಿ ಅಂತ. ತುಂಬಾ ವೆರೈಟಿ ಪ್ಯಾಟ್ರನಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ ಬಿಳಿ ಕಲ್ಲಿಂದ ಇಯರಿಂಗ್ಸು. ಹಾಗೆ ಹಿಂದಿನ ಕಾಲದಲ್ಲಿ ಸುಮ್ಮನೆ ರೌಂಡ್ ಶೇಪಲ್ಲಿ ಮಾಡಿಸ್ಕೊಳ್ಳೋರು. ಹಾಗೆ ಈಗ ಇದೇ ಬಿಳಿ ಕಲ್ಲನ್ನ ಯೂಸ್ ಮಾಡಿಕೊಂಡು ತುಂಬಾ ವೆರೈಟಿ ಪ್ಯಾಟ್ರನಲ್ಲಿ ಇಯರಿಂಗ್ಸ್ ಕಲೆಕ್ಷನ್ಸ್ನ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ನೋಡಿ, ಫ್ಲವರ್ ಪ್ಯಾಟ್ರನಲ್ಲಿ ಹಾಗೆ ಫ್ಯಾನ್ಸಿ ಟೈಪ್ಸಲ್ಲಿ ಕೂಡ ಮಾಡಿದ್ದಾರೆ ಈ ಎಲ್ಲ ಇಯರಿಂಗ್ಸ್ಗಳನ್ನ. ನೋಡಿ ಎಷ್ಟು ಚೆನ್ನಾಗಿ ಮಾಡಿರೋ ಅಂಥದ್ದು. ಇವೆಲ್ಲನೂ ನಾವು 4 ಗ್ರಾಮು, 5 ಗ್ರಾಮಲ್ಲಿ ಮಾಡಿಸ್ಕೋಬೋದು. ಹಾಗೆ ಈ ಬಿಳಿ ಕಲ್ಲಿಂದ ಇಯರಿಂಗ್ಸು ಇವಾಗ ತುಂಬಾ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಅವಾಗೆಲ್ಲ ಹಳೆ ಕಾಲದವರು ಯೂಸ್ ಮಾಡ್ತಾಯಿದ್ರು ತುಂಬಾ. ಅವಾಗ ಹಳೆ ಕಾಲದಲ್ಲಿ ವೈಟ್ ಕಲ್ಲದೆ ಇಯರಿಂಗ್ಸ್ನ ಹಾಕೊಳ್ಳೋರು. ಆದರೆ ಇವಾಗ ಇದೇನೇ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಯಾಕಂದರೆ ಇದನ್ನೇ ಫ್ಯಾನ್ಸಿಯಾಗಿ ಮಾಡ್ತಾ ಇದ್ದಾರೆ ಈ ಥರ ಬಿಳಿ ಕಲ್ಲಿಂದ ಇಯರಿಂಗ್ಸ್ಗಳನ್ನ. ನೋಡ್ತಿರ್ಬೋದು, ಇದು ಎಷ್ಟು ಚೆನ್ನಾಗಿದೆ, ಎಷ್ಟು ಪ್ರಿಟಿಯಾಗಿ ಕಾಣಿಸ್ತಾ ಇದೆ ಅಂತ. ಈ ಫ್ಯಾನ್ಸಿ ಸೀರೆಗಳಿಗಾಗಿರ್ಬೋದು, ಇಲ್ಲ ಡ್ರೆಸ್ಗಳಿಗಾಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಆಫೀಸ್ ವೇರ್ಗೂ ಇದು ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಸ್ನೇಹಿತರೆ. ಹಾಗೆ ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ಫ್ಲವರ್ ಪ್ಯಾಟ್ರನಲ್ಲೇ ಮಾಡಿರೋವಂಥದ್ದು. ಇದು 4.5 ಗ್ರಾಮಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ಈ ಡಿಸೈನ್ ನೋಡಿ, ಎಲ್ಲನೂ ಅಷ್ಟೇ. ಇವಾಗ ನಾನು ತೋರಿಸ್ತಿರೋದೆಲ್ಲನೂ ಫ್ಲವರ್ ಪ್ಯಾಟ್ರನಲ್ಲಿ ಮಾಡಿರೋದು, ಆದರೆ ಸ್ವಲ್ಪ ಫ್ಯಾನ್ಸಿಯಾಗಿ ಮಾಡಿದ್ದಾರೆ ಅಷ್ಟೇ ಈ ಇಯರಿಂಗ್ಸ್ನ. ಇದು 6 ಗ್ರಾಮಲ್ಲಿ ಆಗಿದೆ ಸ್ನೇಹಿತರೆ. ಹಾಗೆ ಈ ಡಿಸೈನ್ ನೋಡಿ, ಇದು 5.5 ಗ್ರಾಮಲ್ಲಿ ಮಾಡಿರೋ ಅಂಥದ್ದು. ರೌಂಡ್ ಶೇಪಲ್ಲಿದೆ, ಒಳಗಡೆ ಕೂಡ ಫ್ಲವರ್ ಪ್ಯಾಟ್ರನಲ್ಲಿ ಮಾಡಿದ್ದಾರೆ. ಹಾಗೆ ಇದು ಕೂಡ ಡಿಫ್ರೆಂಟ್ ಶೇಪಲ್ಲಿ ಮಾಡಿದ್ದಾರೆ. ಇದು 6 ಗ್ರಾಮಲ್ಲಿ ಆಗಿದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಅದ್ರ ಫಿನಿಶಿಂಗ್ ನೋಡ್ತಿರ್ಬೋದು ನೀವು ಇಯರಿಂಗ್ಸ್ದು. ನಾನು ತೋರಿಸ್ತಾ ಇರೋ ಎಲ್ಲನೂ ಅಷ್ಟೇ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಡೀಟೇಲಿಂಗು ಅಷ್ಟೇ ಅಷ್ಟೇ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ಇವಾಗ ನೆಕ್ಸ್ಟು ಬಳೆಗಳದ್ದು ಡಿಸೈನ್ಸ್ನ ಶೇರ್ ಮಾಡ್ತಾ ಹೋಗ್ತಿದ್ದೀನಿ ಸ್ನೇಹಿತರೆ. ಹಾಗೆ ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಅದ್ರ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿರೋ ಅಂಥದ್ದು. ಇದು 15 ಗ್ರಾಮಲ್ಲಿ ಆಗಿದೆ ಸ್ನೇಹಿತರೆ. ಇವಾಗ ನಾನು ತೋರಿಸ್ತಿರೋ ಎಲ್ಲ ಬಳೆಗಳ ಡಿಸೈನ್ಸು 15 ಟು 20 ಗ್ರಾಮ್ ಒಳಗಡೆ ಮಾಡಿಸ್ಕೋಬೋದು. ಅಂದರೆ ತುಂಬಾ ಲೈಟ್ ವೆಯ್ಟ್ ಇರುತ್ತೆ ಸ್ನೇಹಿತರೆ. ತುಂಬ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ ನಾವು. ಹಾಗೆ ಈ ಡಿಸೈನ್ ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಇದು ಕೂಡ 18 ಗ್ರಾಮಲ್ಲಿ ಮಾಡಿರೋ ಅಂಥದ್ದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಲರ್ ಕೂಡ ಹಾಕಿದ್ದಾರೆ ಅಲ್ಲಲ್ಲೇ, ಗ್ರೀನ್ ಮತ್ತು ಮೆರೂನು. ಹಾಗೆ ಈ ಡಿಸೈನ್ ಬಂದು ಫುಲ್ಲು ಗೋಲ್ಡಲ್ಲೇ ಮಾಡಿರೋ ಅಂಥದ್ದು, ಯಾವುದೇ ಕಲರ್ ಆಗಲಿ ಸ್ಟೋನ್ ಆಗಲಿ ಬಳಸಿಲ್ಲ. ಹಾಗೆ ಈ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು 6 ಗ್ರಾಮಲ್ಲಿ ಮಾಡಿಸ್ಕೋಬೋದು. ಎಷ್ಟು ದೊಡ್ಡದಾಗಿದೆ, ಬಟ್ ಲೈಟ್ ವೆಯ್ಟಲ್ಲಿ ನೀವು ಈ ಥರ ಡಿಸೈನ್ಸ್ನ ಕೂಡ 6 ಗ್ರಾಮಲ್ಲಿ ಮಾಡಿಸ್ಕೋಬೋದು. ಇದು ನೋಡಿ, ಇದು 2 ಗ್ರಾಮಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಪ್ರಿಟಿಯಾಗಿದೆ ನೋಡೋದಕ್ಕೆ. ಹಾಗೆ ಈ ಡಿಸೈನು ತುಂಬಾ ಟ್ರೆಂಡಿಂಗಲ್ಲಿದೆ, ಈ ಥರ ಹ್ಯಾಂಗಿನ್ಸ್ ಟೈಪ್ ಮಾಡಿಸಿರೋ ಅಂಥದ್ದು. ಇದು 10 ಗ್ರಾಮಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ಈ ಡಿಸೈನ್ ನೋಡಿ ಸ್ನೇಹಿತರೆ, ನೆಕ್ಲೆಸ್ ಡಿಸೈನು ಓನ್ಲಿ 3 ಗ್ರಾಮ್ನಲ್ಲಿ ಮಾಡಿರೋವಂಥದ್ದು. gold ಬೀಡ್ಸ್ನ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ. ಹಾಗಾಗಿ ಇದನ್ನು 3 ಗ್ರಾಮಲ್ಲಿ ನಾವು ಆರಾಮ್ಸೆ ಮಾಡಿಸ್ಕೋಬೋದು. ಹಾಗೆ ಈ ಇಯರಿಂಗ್ಸ್ ನೋಡಿ, ಮಧ್ಯದಲ್ಲಿ ಕುಂದನ್ ಹಾಕಿ ಮಾಡಿದ್ದಾರೆ. ಇದು 6.5 ಗ್ರಾಮಲ್ಲಿ ಮಾಡಿದ್ದಾರೆ. ಹಾಗೆ ಈ ಹಾರ ನೋಡಿ ಎಷ್ಟು ಚೆನ್ನಾಗಿದೆ. 20 ಗ್ರಾಮ್ದೇನೋ ಅನ್ನೋ ಥರ ಕಾಣಿಸುತ್ತೆ, ಬಟ್ ಇದು 4 ಗ್ರಾಮು 900 ಮಿಲಿನಲ್ಲಿ ಮಾಡಿರೋವಂಥ ಹಾರ ಸ್ನೇಹಿತರೆ. ಹಾಗೆ ಈ ಇಯರಿಂಗ್ಸ್ ನೋಡಿ, ಫ್ಲವರ್ ಪ್ಯಾಟರ್ನಲ್ಲಿರೋವಂಥದ್ದು 4.5 ಗ್ರಾಮ್ಸಲ್ಲಿ ಇದೆ, 916 gold. ಇದು ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲ ಜ್ಯುವೆಲ್ಲರಿ ಕಲೆಕ್ಷನ್ಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.